ಓಂ ಶಾಂತಿ. ಮುರಳಿದ ದಿನಾಂಕವಾದುಂಡು ಇರುವತ್ತ ನಾಲು ಎನುಮ ಇರುವತ್ತ ನಾಲು. ಓಂ ಶಾಂತಿ. ಬೊಳ್ಪುದ ಮುರಳಿ ಬಾಪ್ತಾದ ಮಧುಬನ. ಮಧುರ ಜೋಕುಲೆ, ಬಾಬಾ ನಿಕಲೆಗ್ ಸಂಗಮೆಗೊಟ್ಟು ವಾ ಸ್ಮೃತಿನ ಕನೈದಿರು ಐತ ಸ್ಮರಣೆ ಮಲ್ಪುಲೆ. ಐದು ಸದಾ ಹರ್ಷಿತಾದುಪ್ಪರು. ಪ್ರಶ್ನೆ: ಸದಾ ಹಗುರಾಯರೆ ವಾ ಯುಕ್ತಿ ಉಂಡು? ವಾ ಸಾಧನನು ತನ್ನ ಸ್ವಂತಾದ ಮಲ್ತೊಣ್ಣಗ ಖುಷಿಟುಪ್ಪೆರೆ ಸಾಧ್ಯ? ಉತ್ತರ: ಸದಾ ಹಗುರಾಯರೆ ಈ ಜನ್ಮೊಡು ವಾ ವಾ ಪಾಪಲಾದುಂಡು ಅವು ಮಾತೆಲ್ಲ ಅವಿನಾಶಿ ಸರ್ಜನ್ನ ದುಂಬುದಿಲೆ. ಬಾಕಿ ಜನ್ಮ ಜನ್ಮಾಂತರದ ಪಾಪ ಓ ತರೆತ ಮಿತ್ತುಂಡು ಐಕಾದ್ ನೆನಪುದ ಯಾತ್ರೆಡುಪ್ಪುಲೆ. ನೆನಪುರ್ದೆ ಪಾಪಲು ನಾಶ ಆಪುಂಡು ಬೊಕ್ಕ ಖುಷಿ ಉಪ್ಪುಂಡು. ಬಾಬನ ನೆನಪುರ್ದು ಆತ್ಮ ಸತೋ ಪ್ರಧಾನ ಆಪುಂಡು. ಓಂ ಶಾಂತಿ. ಮಧುರಾತಿ ಮಧುರ ಆತ್ಮಿಕ ಬಾಬಾ ತೆರಿಪವೇರು ಜೋಕುಲೆ, ನಿಕ್ಲೆಗ್ ಸ್ಮೃತಿ ಬೈದುಂಡು ಎಂಕುಲು ಆದಿ ಸನಾತನ ದೇವಿ ದೇವತಾ ಧರ್ಮದಕುಲಾದಿತ್ತ, ರಾಜ್ಯ ಭಾರ ಮಲ್ತೊಂದಿತ್ತ, ಅವಶ್ಯವಾದ ವಿಶ್ವದ ಮಾಲೀಕಾದಿತ್ತ. ಆ ಸಮಯಡು ಬೇತೆ ವಾ ಧರ್ಮಲ ಇಜ್ಜಂಡು. ಎಂಕುಲೇ ಸತ್ಯಯುಗರ್ದು ಪತ್ತದು ಎನ್ಪತ್ನಾಲು ಜನ್ಮನು ದೆತೊಂಡ ಚಕ್ರನು ಪೂರ್ಣ ಮಲ್ತ. ಇತ್ತೆ ಇಡೀ ವೃಕ್ಷದ ಸ್ಮೃತಿ ಬೈದುಂಡು. ಎಂಕುಲು ದೇವತೆಯಾದುಲ್ಲ. ಐರ್ದು ಬೊಕ್ಕ ರಾವಣನ ರಾಜ್ಯಡು ಬೈದಿನೆರ್ದವರ ದೇವಿ ದೇವತೆಲು ಪಂದು ಲೆತೊಂಡ್ರೆ ಯೋಗ್ಯ ಆದಿಜ್ಜಿ. ಆಯ್ನೆರ್ದವರ ಬೇತೆ ಧರ್ಮನೇ ಪಂಡ ಹಿಂದೂ ಧರ್ಮನೋ ಧರ್ಮ ಪಂದು ಎಂಕುಲ್ನಾವು ಪಂದು ತೆರಿಯೊಂದ. ಬೇತೆ ಏರ್ನ ಧರ್ಮಲ ಬದಲಾಪುಜಿ. ಕ್ರಿಶ್ಚಿಯನ್ ನ ಧರ್ಮ ಕ್ರಿಶ್ ಕ್ರಿಶ್ಚಿಯನ್ ಧರ್ಮ, ಬೌದ್ಧನ ಬೌದ್ಧ ಧರ್ಮ ನಡತದ ಬರ್ಪುಂಡು. ಬುದ್ಧೆ ಬತ್ತದ ಧರ್ಮ ಸ್ಥಾಪನೆ ಮಲ್ತೆ ಪಂದು ಮಾತೆರೆಗ್ಲ ಗೊತ್ತುಂಡಾಂಡ ಎಂಕುಲ್ನ ಹಿಂದೂ ಧರ್ಮ ಏರು ಸ್ಥಾಪನೆ ಮಲ್ತೇರು, ಏಪೊಲ್ದಿಂಚಿ ಶುರುವಾಂಡು ಪನ್ಪುನವು ಹಿಂದೂಲೆಗ್ ತಮ್ಮ ಧರ್ಮದ ಬಗ್ಗೆ ಗೊತ್ತಿಜ್ಜಿ. ಲಕ್ಷಾಂತರ ವರ್ಷಲು ಪಂದು ಪನ್ಪೇರು. ಇಡೀ ಸೃಷ್ಟಿ ಚಕ್ರದ ಜ್ಞಾನ ಜೋಕ್ಲೆ ಗೊತ್ತುಂಡು. ಇಂದಕ್ಕೆ ಜ್ಞಾನ ವಿಜ್ಞಾನ ಪಂದು ಪನ್ಪೇರು. ಅಕುಲು ವಿಜ್ಞಾನ ಭವನ ಪಂದು ಪುದರ್ದೀತೇರು. ಆಂಡ ಬಾಬಾ ಐತ ಅರ್ಥನು ತೆರಿಪವೇರು. ಜ್ಞಾನ ವಿಜ್ಞಾನ ಪಂಡ ಜ್ಞಾನ ಬೊಕ್ಕ ಯೋಗವಾದುಂಡು. ರಚಯಿತ ಬೊಕ್ಕ ರಚನೆದ ಆದಿ ಮಧ್ಯ ಅಂತ್ಯದ ಜ್ಞಾನವಾದುಂಡು. ಇತ್ತೆ ನಿಕುಲು ತೆರಿಯೊಂದರು ಎಂಕುಲೆಗ್ಲ ಗೊತ್ತಿಜ್ಜಂಡು ನಾಸ್ತಿಕಾದಿತ್ತ. ಸತ್ಯಯುಗಟ್ಟು ಈ ಜ್ಞಾನ ಒಪ್ಪೆರೆ ಸಾಧ್ಯಜ್ಜಿ. ಇತ್ತೆ ನಿಕುಲೆಗ್ ಶಿಕ್ಷಕರು ಓದವೊಂದುಲ್ಲೆರು. ಓದಿಯರಡ ನಿಕುಲೆಗ್ ರಾಜ್ಯ ಭಾಗ್ಯ ತಿಕ್ಕೊಂಡು. ದಯಪಂಡ ನಿಕುಲು ಉಪ್ಪೆರೆಗಾದೆ ಹೊಸ ಸೃಷ್ಟಿ ಬೋಡು. ಪರತ್ ಸೃಷ್ಟಿಡ್ ಪವಿತ್ರ ದೇವಿ ದೇವತೆಲು ಪಾದನು ದೀಯರೆ ಸಾಧ್ಯ ಇಜ್ಜಿ. ಬಾಬಾ ಬತ್ತದ ನಿಕುಲೆಗಾದ ಪರತ್ ಪ್ರಪಂಚದ ವಿನಾಶ ಮಲ್ತದು ಹೊಸ ಪ್ರಪಂಚನು ಸ್ಥಾಪನೆ ಮಲ್ಪುವೆರು. ಎಂಕ್ಲೆಗಾದ ವಿನಾಶ ಆವಡೆ ಆಪುಂಡು. ಕಲ್ಪ ಕಲ್ಪಾಂತರ ಎಂಕುಲು ಈ ಪಾತ್ರ ಅಭಿನಯ ಮಲ್ಪ.
ಬಾಬಾ ಕೇನುವೆರ್, ಸುರುಕು ಏಪಾಂಡಲ ಮಿಲನ ಮಲ್ತುದರ? ಅಪಗ ಪನ್ಪೆರ್ ಬಾಬಾ ಪ್ರತಿ ಕಲ್ಪಲ ಇರೆರ್ದ್ ರಾಜ್ಯ ಭಾಗ್ಯ ಪಡೆಯರ ಮಿಲನ ಮಲ್ತುದ. ಕಲ್ಪದ ಸುರುಕುಲ ಬೇಹದ್ದುದ ಸುಖದ ಭಾಗ್ಯನು ರಾಜ್ಯ ಭಾಗ್ಯನು ತಿಕ್ಕುದಿತ್ತುಂಡು. ಇತ್ತೆ ಓ ಮಾತ ಪಾತೆರೊಲು ಸ್ಮೃತಿಗ್ ಬೈದುಂಡೋ ಐತ ಸ್ಮರಣೆ ಮಲ್ಪೊಡು. ಇಂದೆಕ್ ಬಾಬಾ ಸ್ವದರ್ಶನ ಚಕ್ರ ಪಂದ್ ಪನ್ಪೆರ್. ಎಂಕುಲು ಸುರುಕು ಸತೋ ಪ್ರಧಾನ ಆದಿತ್ತ ಇಂದು ಸಹ ನಿಕಲೆಗ್ ಸ್ಮೃತಿಗ್ ಬೈದುಂಡು. ಪ್ರತಿಯೊಂಜಿ ಆತ್ಮಗು ತನ್ನ ತನ್ನದೇ ಆಯಿನಂಚಿನ ಪಾತ್ರ ತಿಕ್ಕುದುಂಡು. ಎಂಕುಲು ಆತ್ಮ ಸೂಕ್ಷ್ಮ ಅವಿನಾಶಿಯಾದುಲ್ಲ, ಐಟುಲ ಪಾತ್ರ ಅವಿನಾಶಿಯಾದುಂಡು. ಅವು ನಡತೊಂದೇ ಉಪ್ಪುಂಡು, ಮಲ್ತುದು ಮಲ್ತ್ ಮಲ್ತಿನವಾದೇ ಉಂಡು. ಇಂದೆಟ್ ಪೊಸ ಪಾತೆರ ಸೇರ್ಪಡೆ ಆಪುನ್ಲ ಇಜ್ಜಿ, ಅತ್ತುಂಡ ಉಪ್ಪುನೆಟ್ ಒಯಿನ್ಲ ದೆತ್ತ್ ಪಾಡ್ರೆ ಸಾಧ್ಯ ಇಜ್ಜಿ. ಈರ್ ಮೋಕ್ಷನು ಪಡೆಯರ್ಲ ಸಾಧ್ಯ ಇಜ್ಜಿ. ಕೆಲವರು ಮುಕ್ತಿನ ಇಷ್ಟ ಮಲ್ಪೆರು, ಮುಕ್ತಿ ಬೇತೆ ಮೋಕ್ಷ ಬೇತೆಯಾದುಂಡು. ಇಂದೆನ್ ಸ್ಮೃತಿಟ್ ದೀವನೋಡು. ಸ್ಮೃತಿಟ್ ಉಪ್ಪುನಗ ಬೇತೆಕಲೆಗ್ಲ ಸ್ಮೃತಿ ಕನೆಯರೆ ಸಾಧ್ಯ. ತಮ್ಮ ವ್ಯಾಪಾರನೆ ಇಂದು ಆದುಂಡು. ಬಾಬಾ ವಾ ಸ್ಮೃತಿನ ಕನೈದೆರು ಐನ್ ಬೇತೆಕಲೆಗ್ಲ ಸ್ಮೃತಿ ಕನಲೆ. ಅಪಗ ಶ್ರೇಷ್ಠ ಪದವಿ ತಿಕ್ಕುಂಡು. ಶ್ರೇಷ್ಠ ಪದವಿಗಾದ್ ಮಸ್ತ್ ಪರಿಶ್ರಮ ಮಲ್ಪೊಡಾಪುಂಡು. ಮುಖ್ಯ ಪರಿಶ್ರಮ ಯೋಗದ್ದಾದುಂಡು. ಇದು ನೆನಪುದ ಯಾತ್ರೆಯಾದುಂಡು. ಬಾಬನ ವಿನಃ ಬೇತೆ ಏರ್ಲ ಕಲ್ಪೆರೆ ಸಾಧ್ಯ ಇಜ್ಜಿ. ಇತ್ತೆ ನಿಕುಲು ಮನುಷ್ಯರಿರ್ದು ದೇವತೆಯಪನ ವಿದ್ಯೆನ್ ಕಲ್ತೊಂದುಲ್ಲರು. ನಿಕಲೆ ಗೊತ್ತುಂಡು ಎಂಕುಲು ಕೂಡ ಪೊಸ ಪ್ರಪಂಚಗು ಪೋಪ, ಐತ ಪುದರೆ ಆದುಂಡು ಅಮರಲೋಕ. ಇಂದು ಮೃತ್ಯು ಲೋಕವಾದುಂಡು. ಮುಲ್ಪ ಆಕಸ್ಮಿಕವಾದ ಕುಳ್ದು ಕುಳ್ದಿತ್ತಿಲೆಕ್ಕನೆ ಸಾವು ಬರ್ಪುಂಡು. ಅಲ್ಪ ಸಾವುದ ಪುದರು ಗುರುತುಲ ಉಪ್ಪುಜಿ. ದಯಪಂಡ ವಾಸ್ತವಡು ಆತ್ಮನು ಸಾವು ದೆತೊಂದು ಪೋಯೆರೆ ಸಾಧ್ಯ ಇಜ್ಜಿ. ಆತ್ಮ ಒವ್ವೇ ಚೀಪಾಯಿನ ಪದಾರ್ಥದಾನೆ. ನಾಟಕದ ಅನುಸಾರ ಸಮಯ ಬನ್ನಗ ಆತ್ಮ ಪಿದರ್ದು ಪೋಪುಂಡು. ವಾ ಸಮಯಡು ಏರು ಪೋಡಾಪುಂಡು ಅಕುಲೇ ಪೋಪೆರು. ಮೃತ್ಯುದಾಲ ಪತೊನುಜಿ. ಆತ್ಮನೆ ಒಂಜಿ ಶರೀರನು ಬುಡ್ದು ನನೊಂಜಿನ ದೆತೊನುಂಡು. ವಾಸ್ತವಡು ಮೃತ್ಯು ಪಂಡ ನನದಾಲ ಇಜ್ಜಿ. ಇಂದು ಅಂತೂ ಕೇವಲ ಕಥೆಕ್ಲೆನ್ ಬರೆತೆರು. ಸತ್ಯಯುಗ ಅಮರ ಲೋಕವಾದುಂಡು. ಅಲ್ಪ ನಿರೋಗಿ ಶರೀರ ಉಪ್ಪುಂಡು. ಸತ್ಯಯುಗಟು ಭಾರತವಾಸಿಲ್ನ ಆಯಸ್ಸು ದೀರ್ಘ ಆದಿತ್ತುಂಡು. ಯೋಗಿಲಾದಿತ್ತೆರು. ಯೋಗಿ ಬೊಕ್ಕ ಭೋಗಿನ ಅಂತರಳ ಸಹ ಇತ್ತೆ ತೆರಿಯುಂಡು. ಇತ್ತೆ ನಿಕುಲ ಆಯಸ್ಸು ವೃದ್ಧಿ ಆವೊಂದುಂಡು. ಏತ್ ನಿಕುಲು ಯೋಗಡುಪ್ಪರು ಆತ್ ನಿಕುಲ್ನ ಪಾಪಲು ಭಸ್ಮ ಆಪುಂಡು. ಬೊಕ್ಕ ಶ್ರೇಷ್ಠ ಪದವಿನ ಪಡೆಪರು. ಆಯಸ್ಸು ವೃದ್ಧಿ ಆಪುಂಡು. ಯಥಾ ರಾಜ ರಾಣಿ ತಥಾ ಮಾತೆರ್ನಲ ಆಯಸ್ಸು ಪೂರ್ಣ ಆಯಿ ಬೊಕ್ಕ ಪ್ರಜೆಕುಲೆಗ್ಲ ಇಂಚೆನೆ ಆಪುಂಡು. ಆಂಡ ಪದವಿಡ ಅಂತರ ಉಪ್ಪುಂಡು. ಇತ್ತೆ ಬಾಬಾ ತೆರಿಪವೆರು, ಸ್ವದರ್ಶನ ಚಕ್ರಧಾರಿ ಜೋಕುಲೆ, ಈ ಅಲಂಕಾರಲು ನಿಕುಲ್ನಾದುಂಡು. ಗೃಹಸ್ಥ ವ್ಯವಹಾರಡಿತ್ತದು ನಿಕುಲು ಕಮಲ ಪುಷ್ಪ ಸಮಾನ ಆದುಪ್ಪರು.
ನಿಕಲ್ನ ವಿನಃ ಬೇತೆ ಏರ್ಲ ಆಯೆರೆ ಸಾಧ್ಯ ಇಜ್ಜಿ. ಇತ್ತೆ ಈ ಜನ್ಮೊಡು ಏತ್ ಪಾಪೊನು ಮಲ್ತುದೆ ಪಂದ್ ಸ್ಮೃತಿಗ್ ಬೈದುಂಡು. ಆಯ್ನೆರ್ದಾವರ ಬಾಬಾ ತೆರಿಪಾವೆರ್ ನಿಕಲ್ನನೆ ಮಾತೆನ್ಲ ಅವಿನಾಶಿ ಸರ್ಜನ್ನ ದುಂಬು ದೀಲೆ. ಅಪಗ ಹಗುರಾದ್ ಬುಡ್ಪರ್. ಬಾಕಿ ತರೆತ ಮಿತ್ತುಪ್ಪುನ ಜನ್ಮ ಜನ್ಮಾಂತರದ ಪಾಪದ ಪುದೆನ್ ಜಪುಡಾಯೆರೆ ಯೋಗಡುಪ್ಪೊಡು. ಯೋಗರ್ದೇ ಪಾಪ ಭಸ್ಮ ಆಪುಂಡು ಬೊಕ್ಕ ಖುಷಿಟುಪ್ಪರು. ಬಾಬನ ನೆನಪುರ್ದು ಸತೋ ಪ್ರಧಾನ ಆಪರ್. ಎಂಕುಲು ನೆನಪುರ್ದು ಈ ರೀತಿ ಆಪ ಪಂದ್ ಗೊತ್ತಾಂಡ ಏರ್ ತಾನೇ ನೆನಪು ಮಲ್ಪುಜೆರ್. ಆಂಡ ಇಂದು ಲಡೈದ ಮೈದಾನವಾದುಂಡು. ಆಯ್ನೆರ್ದಾವರ ಈತ್ ಶ್ರೇಷ್ಠ ಪದವಿನ ಪಡೆಯರೆ ಶ್ರಮ ಮಲ್ಪೊಡಾಪುಂಡು. ಜೋಕುಲೆಗ್ ಈ ಸ್ಮೃತಿಲಾ ಬೈದುಂಡು. ಬೇಹದ್ದುದ ಬಾಬರ್ದು ಶ್ರೇಷ್ಠಾತಿ ಶ್ರೇಷ್ಠ ಆಸ್ತಿನ ಪಡೆಪ. ಕಲ್ಪ ಕಲ್ಪಲಾ ಪಡೆಪ. ನಿಕಲ್ನ ಕೈತಲ್ ಮಸ್ತ್ ಜನ ಬರ್ಪೆರ್. ಬತ್ತುದು ಮನ್ಮನಾಭವದ ಮಂತ್ರನು ದೆತೊನುವೆರ್. ಮನ್ಮನಾಭವದ ಅರ್ಥನೇ ಆದುಂಡು ನಿಕ್ಲೆನ ಆತ್ಮ ಪಂದ್ ತೆರಿದು ಬಾಬನ್ ನೆನಪು ಮಲ್ಪುನವು. ಇದು ಮಹಾನ್ ಆತ್ಮ ಆಯೆರೆ ಮಹಾಮಂತ್ರವಾದುಂಡು. ಅಕುಲ್ದಾನೆ ಮಹಾತ್ಮೆರತ್ತು. ವಾಸ್ತವಡು ಪವಿತ್ರ ಆದುಲ್ಲೆ. ದೇವತೆಲು ಸದಾ ಪವಿತ್ರ ಆದುಪ್ಪೆರ್. ದೇವತೆಲ್ನವು ಪ್ರವೃತ್ತಿ ಮಾರ್ಗ ಆದುಂಡು. ಸನ್ಯಾಸಿಲ್ನವು ನಿವೃತ್ತಿ ಮಾರ್ಗವಾದುಂಡು. ಸ್ತ್ರೀಯರು ತಿನ್ಪೆರೆ ತಿನಿಯರೆ ಸಾಧ್ಯ ಸಾರಿ ಸ್ತ್ರೀಯರು ಪೆಟ್ಟು ತಿನಿಯರೆ ಸಾಧ್ಯ ಇಜ್ಜಿ. ಸ್ತ್ರೀಯರೆನ್ಲ ಸಹ ಸನ್ಯಾಸಿಯಾದ್ ಮಲ್ತುದು ಲೆತೊಂದು ಪೋಪೆರ್. ಅಕಲ್ನ ಪವಿತ್ರತೆರ್ದ್ ಭಾರತ ಅಲ್ಪ ಸ್ವಲ್ಪ ಶಮನವಾದುಂಡು. ಎಂಚ ಪರತ್ ಇಲ್ಲುನು ಆರ್ತುದು ಸಾರಿಸನಗ ಪೊಸತಾದ್ ತೋಜುಂಡು. ಅಂಚೆನೆ ಸನ್ಯಾಸಿಲು ಸಹ ಪೊತ್ತುನ ಭಾರತನು ತಂಪಾದ್ ಮಲ್ಪೆರ್. ಆಂಡ ಬಾಬಾ ತೆರಿಪಾವೆರ್ ಆ ಧರ್ಮನೆ ಬೇತೆಯಾದುಂಡು. ಕೇವಲ ಪವಿತ್ರ ಆದುಪ್ಪೆರ್. ಭಾರತ ಖಂಡೊಡೆ ಈತ್ ದೇವಿ ದೇವತೆಲ್ನ ಮಂದಿರಲುಂಡು, ಭಕ್ತಿ ಉಂಡು. ಇಂದು ಸಹ ಗೊಬ್ಬು ಆದುಂಡು. ಇಂದೆತ ವೃತ್ತಾಂತನು ನಿಕುಲು ತೆರಿಪವರು. ಭಕ್ತಿ ಮಾರ್ಗದ ಮಾರ್ಗೋಗಾದ್ ಬೋಡತ್ತೆ. ಒರಿ ಶಿವಗ್ ಏತೊಂಜಿ ಪುದರ್ನ್ ದೀತೆರ್. ಪುದರ್ದ ಮಿತ್ತ್ ಮಂದಿರ ಆವೊಂದು ಪೋಪುಂಡು. ಮಸ್ತ್ ಮಸ್ತ್ ಮಂದಿರಲುಂಡು. ಏತ್ ಖರ್ಚಾಪುಂಡು. ಆಂಡ ತಿಕ್ಕುನಿ ಅಲ್ಪ ಸ್ವಲ್ಪ ಸುಖದ ಸುಖ ಮಾತ್ರ. ಏತ್ ಕಾಸು ಉಪಯೋಗ ಮಲ್ಪೆರ್. ಮೂರ್ತಿಲು ದರ್ತುದು ಪೋಪುಂಡು ಪಂಡ ಪುಡದು ಪೋಪುಂಡು. ಅಲ್ಪಂತು ಮಂದಿರ ಇಂಚಿನೆತ್ತ ಅವಶ್ಯಕತೆ ಇಪ್ಪುಜಿ. ಇಂದು ಸಹ ಸ್ಮೃತಿ ಬನ್ ಬೈದುಂಡು. ಅರ್ಧಕಲ್ಪ ಭಕ್ತಿ ನಡಪುಂಡು. ನನ ಅರ್ಧಕಲ್ಪ ಭಕ್ತಿದ ಪುದರ್ ಉಪ್ಪುಜಿ. ಬಾಬಾ ಈ ವಿಭಿನ್ನ ವೃಕ್ಷದ ಸ್ಮೃತಿ ಕನಪೆರ್. ಕೇವಲ ಕಲಿಯುಗದ ಆಯಸ್ಸು ಎನ್ಮ ನಲ್ಪ ಸಾವಿರ ವರ್ಷ ಆಂಡ ಕ್ರಿಶ್ಚಿಯನ್ ಇಂಚಿನಕ್ಲೆನ ಆಯಸ್ಸು ಮಸ್ತ್ ಹೆಚ್ಚಾವೊಡು. ಬಾಬಾ ತೆರಿಪಾವೆರ್ ಕ್ರಿಶ್ಚಿಯನ್ ಧರ್ಮಗ್ ಈತೆ ಪರಿಮಿತಿ ಉಂಡು ಇಂದು ನಿಕ್ಲೆಗ್ ಗೊತ್ತುಂಡು. ಕೃಷ್ಣಗ್ ಏತ್ ಸಮಯ ಆಂಡ್, ಇಂಚಿನ ಧರ್ಮದಕಲೆಗ್ ಈತ್ ಸಮಯ ಆಂಡ್. ಧರ್ಮ ಸ್ಥಾಪನೆ ಮಲ್ತೆರ್ ಆಂಡ ಕುಡ ಪೋಪುನವು ಏಪ.
ಇಂದು ಗೊತ್ತುಜ್ಜಿ. ಕಲ್ಪದ ಆಯುಸ್ಸುನು ಹೆಚ್ಚ ಮಲ್ತ್ ಬುಡ್ತೆರ್. ಇತ್ತೆ ನಿಕಲೆಗ್ ಗೊತ್ತುಂಡು ವಿನಾಶದ ತಯಾರಿ ಆವೊಂದುಂಡು. ಅಕಲ್ನವು ಸೈನ್ಸ್, ನಿಕಲ್ನವು ಸೈಲೆನ್ಸ್. ನಿಕುಲು ಏತ್ ಸೈ ಸೈಲೆನ್ಸ್ ಉಪ್ಪರೋ ಆತ್ ವಿನಾಶಗಾದ್ ಎಡ್ಡೆಡ್ಡೆ ವಸ್ತುನು ತಯಾರು ಮಲ್ಪರು. ದಿನ ಪ್ರತಿದಿನ ಆಧುನಿಕ ವಸ್ತುನು ಮಲ್ಪೆರು. ನಿಕ್ಲೆಗ್ ಖುಷಿ ಆಪುಂಡು. ಎಂಕ್ಲೆಗಾದ್ ಬಾಬಾ ಪೊಸ ಪ್ರಪಂಚನು ಮಲ್ಪೆರೆ ಬೈದೆರ್. ಅಪಗ ಎಂಕುಲು ಪರತ್ ಪ್ರಪಂಚೊಡು ಉಪ್ಪನೆ. ಬಾಬಾ ನಾವು ಚಮತ್ಕಾರವಾದುಂಡು. ಬಾಬಾ ಈರ್ ಸ್ವರ್ಗದ ಸ್ಥಾಪನೆ ಮಲ್ಪುನಲ ಸಹ ಚಮತ್ಕಾರವಾದುಂಡು ಪಂದ್ ನಿಕ್ಲೆಗ್ ಮಾತಲ ಇತ್ತೆ ಸ್ಮೃತಿಗ್ ಬೈದುಂಡು. ಮನುಷ್ಯರು ರಚಯಿತ ಬೊಕ್ಕ ರಚನೆದ ಆದಿ ಮಧ್ಯ ಅಂತ್ಯನೆ ತೆರಿಯೊಂದಿಜೆರ್. ನಿಕುಲು ತೆರಿಯೊಂದರು. ನಿಕುಲು ಏತ್ ಪ್ರಕಾಶಡುಪ್ಪರು, ಮನುಷ್ಯರು ಘೋರ ಅಂಧಕಾರಡುಲ್ಲೆರ್. ಐನೆರ್ದವರ ಅಂತರ ಆಂಡತ್ತೆ. ಜ್ಞಾನ ಅಂಜನನು ಸದ್ಗುರು ಕೊರಿಯ ಕೊರ್ನಗ ಅಜ್ಞಾನ ಅಂಧಕಾರ ವಿನಾಶ ಆಂಡ್. ಭಕ್ತಿ ಮಲ್ಪುನಕುಲು ಜ್ಞಾನನು ತೆರಿಯೊಂದಿಜೆರ್. ಇತ್ತೆ ನಿಕುಲು ಭಕ್ತಿನ್ಲ ತೆರಿಯೊಂದರು, ಜ್ಞಾನನ್ಲ ತೆರಿಯೊಂದರು. ಇತ್ತೆ ಪೂರ್ಣ ಸ್ಮೃತಿ ಬೈದುಂಡು. ಭಕ್ತಿ ಏಪ ಸುರು ಆಪುಂಡು ಬೊಕ್ಕ ಏಪ ಮುಕ್ತಾಯ ಆಪುಂಡು, ಬಾಬಾ ಏಪ ಮುಕ್ತಿ ಕೊರ್ಪೆರ್, ಏಪ ಪೂರ್ಣ ಆಪುಂಡು ಪನ್ಪುನವು ಸ್ಮೃತಿಗ್ ಬೈದುಂಡು. ನಂಬರ್ ವಾರ್ ಇತ್ತದೇ ಉಂಡು. ಕೆಲವೆರೆಗ್ ಮಸ್ತ್ ಸ್ಮೃತಿ ಬೈದುಂಡು, ಕೆಲವೆರೆಗ್ ಕಡಿಮೆ. ಏರೆಗ್ ಮಸ್ತ್ ಸ್ಮೃತಿ ಬೈದುಂಡು ಅಕುಲು ಎಡ್ಡೆ ಪದವಿನ ಪಡೆಪೆರು. ಸ್ಮೃತಿ ಇಪ್ಪುನಗ ಐನ್ ಬೇತೆಕ್ಲೆಗ್ ತೆರಿಪವೆರು. ವಿಚಿತ್ರವಾಯಿನ ಸ್ಮೃತಿಯಾದುಂಡತ್ತೆ. ಸುರುಕು ನಿಕ್ಲ್ನ ಬುದ್ಧಿಡ್ ಎಂಚಿನ ಇತ್ತುಂಡು? ಭಕ್ತಿ, ಜಪ, ತಪ, ತೀರ್ಥಯಾತ್ರೆ ಮಲ್ಪುನವು, ತರೆ ಬಗ್ಗವುನವು ಇಂಚ ಮಲ್ತೊಂದು ಹಣೆ ಪಂಡ ನಿಕಲ್ನ ಮುಂಡೊನೆ ಸವೆಸ ಸವೆದು ಪೋತುಂಡು ಪಂಡ ತರೆದು ಪೋತುಂಡು. ಭಕ್ತಿದ ಸ್ಮೃತಿ ಬೊಕ್ಕ ಜ್ಞಾನದ ಸ್ಮೃತಿಟ್ ಏತ್ ಅಂತರ ಉಂಡು. ನಿಕುಲಿತ್ತ ಭಕ್ತಿನ ತೆರಿಯೊಂದರು. ದಾಯೆಪಂಡ ಸುರುರ್ದು ಭಕ್ತಿ ಮಲ್ತೊಂದಿತ್ತರು. ನಿಕ್ಲೆಗ್ ಗೊತ್ತುಂಡು ಎಂಕುಲೆ ಸುರು ಸುರುಕು ಶಿವನ ಭಕ್ತಿನ ಮಲ್ತದ, ಐದು ಬೊಕ್ಕ ದೇವತೆಲ್ನ ಭಕ್ತಿ ಮಲ್ತ. ಬೇತೆ ಏರೆಗ್ಲ ಈ ಸ್ಮೃತಿ ಇಜ್ಜಿ. ನಿಕ್ಲೆಗ್ ರಚನೆದ ಆದಿ ಮಧ್ಯ ಅಂತ್ಯದ ಭಕ್ತಿ ಇಂಚಿನೆತ್ತ ಸ್ಮೃತಿ ಉಂಡು. ಅರ್ಧಕಲ್ಪ ಭಕ್ತಿ ಮಲ್ತೊಂದು ಜತ್ತೊಂದೇ ಬೈದ. ಇತ್ತೆ ದುಃಖದ ಪರ್ವತೊಲು ಬೂರೆರುಂಡು. ನಿಕುಲು ಜೋಕುಲು ಪುರುಷಾರ್ಥ ಮಲ್ಪೊಡಾಪುಂಡು. ಇಂದು ಬೂರೆರ್ದಲ ಸುರುಕು ಎಂಕುಲು ನೆನಪುದ ಯಾತ್ರೆರ್ದ್ ವಿಕರ್ಮ ವಿನಾಶ ಮಲ್ತೊನೊಡು. ಮಾತೆರೆಗ್ಲ ನಿಕುಲು ಇಂದೇನೆ ತೆರಿಪವರು. ನಿಕಲ್ನ ಕೈತಲ್ ಸಾವಿರಾರು ಜನ ಬರ್ಪೆರು. ನಿಕುಲು ಸಹೋದರ ಸಹೋದರರಿಗೆ ಮಾರ್ಗೊನು ತೆರಿಪವನ ಪರಿಶ್ರಮ ಮಲ್ಪರು. ಇತ್ತೆ ಜ್ಞಾನ ಬೊಕ್ಕ ಭಕ್ತಿದ ಸ್ಮೃತಿ ಬೈದುಂಡು. ಪಂಡ ನಿಕುಲು ಪೂರ್ಣ ನಾಟಕನು ನಂಬರ್ ವಾರ್ ಪುರುಷಾರ್ಥದ ಅನುಸಾರ ತೆರಿಯೊಂದರು. ಏರೇತ್ ಎಡ್ಡೆ ತೆರಿಯೊನರೋ ಆತು ಬೇತೆಕ್ಲೆಗ್ಲ ತೆರಿಪವನಲ ಕೂಡ ಜೋಕ್ಲೆ ತೆರಿಪದು ಕೊರಡಾಪುಂಡು. ಗಾಯನಲ ಉಂಡತ್ತೆ. ಜೋಕ್ಲೆರ್ದ್ ಬಾಬನ ಪ್ರಸಿದ್ಧಿ ಆಪುಂಡು. ಬಾಬಾ ಜೋಕ್ಲೆಗ್ ತೆರಿಪವೆರು. ಐದು ಬೊಕ್ಕ ಜೋಕುಲು ತಮ್ಮ ಸಹೋದರ ಸಹೋದರಿಗೆ ತೆರಿಪವೆರು, ಆತ್ಮಗು ತೆರಿಪವೆರು. ಭಕ್ತಿರ್ದ್ ಈ ಜ್ಞಾನ ಸಂಪೂರ್ಣ ಭಿನ್ನವಾದುಂಡು. ಒರಿ ಭಗವಂತೆ ಬತ್ತದ ಮಾತ ಭಕ್ತರಿಗೆ ಫಲನು ಕೊರ್ಪೆರು ಪಂದ್ ಗಾಯನಲ ಉಂಡತ್ತೆ. ಮಾತೆರ್ಲ ಒರಿ ಬಾಬನ ಜೋಕುಲು ಆದುಲ್ಲೆರು. ಯಾನ್ ಮಾತ ಜೋಕ್ಲೆನ ಶಾಂತಿಧಾಮ ಸುಖಧಾಮಗು ಲೆತೊಂದು ಪೋಪೆ. ಈ ಕಲ್ಪ ಕಲ್ಪದ ಜ್ಞಾನ ನಿಕುಲೆಗ್ ಇತ್ತೆ ಇಪ್ಪುಂಡು. ಸತ್ಯಯುಗೊಟು ಉಪ್ಪುನನೇ ಇಜ್ಜಿ. ನಿಕುಲು ಪತಿತ ಆದುಪ್ಪರಿಂದಿತ್ತಂಡ ಪಾವನ ಆದ್ ಮಲ್ಪೆರೆ ಬಾಬಾ ನಿಕುಲೆಗಾದ್ ಏತೊಂಜಿ ಶ್ರಮ ಮಲ್ಪೆರು. ಆಯ್ನೆರ್ದವರ ಗಾಯನ ಉಂಡು ಅರ್ಪಣೆ ಅಪ್ಪೆ ಅರ್ಪಣೆ ಅಪ್ಪೆ ಪಂಡ್ದು. ಏರೆಗ್ ಬಾಬಾಗ್ ಅರ್ಪಣೆ ಆವೊಡು. ಬೇರು ಪಂಡ ಬ್ರಹ್ಮ ಎಂಚ ಅರ್ಪಣೆಯರು ಪಂಡ್ದು ಬಾಬಾ ಉದಾಹರಣೆ ಕೊರ್ಪೆರು. ಐರ್ದಾವರ ಬೇರೆನ ಅನುಸರಣೆ ಮಲ್ಪುಲೆ. ಬೇರೆ ಕೂಡ ಲಕ್ಷ್ಮೀ ನಾರಾಯಣರಾಪೆರು. ಈತ್ ಶ್ರೇಷ್ಠ ಪದವಿ ಪಡೆಯುಡು ಪಂದಿತ್ತಂಡ ಈ ರೀತಿ ಅರ್ಪಣೆಯಾವೊಡು. ಸಾಹುಕಾರರೇಪಲ ಅರ್ಪಣೆ ಆಪುಜೆರು. ಮುಲ್ಪಂತು ಅರ್ಪಣೆ ಆವೊಡಾಪುಂಡು. ಐರ್ದಾವರ ಸಾಹುಕಾರರಿಗೆ ಅವಶ್ಯಕತೆ ಅವಶ್ಯವಾಗಿ ಅವಾದ್ ಸ್ಮೃತಿಗ್ ಬರ್ಪುನ ಆಯ್ನೆರ್ದವರನೆ ಅಂತ್ಯ ಕಾಲೊಡು ಏರು ಸ್ತ್ರೀನ ಸ್ಮರಣೆ ಮಲ್ಪೆರು ಪನ್ಪುನ ಗಾಯನ ಉಂಡತ್ತೆ. ಈತ್ ಕಾಸನ್ನು ದಾದ ಮಲ್ಪೆರು ಏರ್ಲ ದೆತೊನು ದೆತೊನ್ನೆ ಉಪ್ಪುಜೆರು ದೆತೊನ್ನಕ್ಲೆ ಉಪ್ಪುಜೆರು. ದೇಪಂಡ ಮಾತಲ ಸಮಾಪ್ತಿ ಆಪುಂಡು. ಯಾನ್ಲ ಸಹ ದೆತೊಂದು ಇಂಚಿನ ಮಲ್ಪಡು. ಶರೀರ ಸಹಿತವಾದ ಮಾತಲ ಸಮಾಪ್ತಿ ಆಯರುಂಡು. ನಿಕುಲು ಸೈತುಂಡ ತಮ್ಮ ಪಾಳುಗು ಜಗತ್ತೇ ಸೈತಿಲೆಕ. ಈ ಕಾಸು ಅಂತಸ್ತು ಎಂಚಿನಲ ಉಪ್ಪುಜಿ. ಬಾಕಿ ಗರುಡ ಪುರಾಣಡು ಪಾಪ ಮಲ್ಪ ಮಲ್ಪೆರೆ ಬಲ್ಲಿ ಪಂಡ್ದು ಭಯಾನಕ ಪೋಡಿನಂಚಿನ ಪಾತೆರನು ಬರೆತೆರು. ಬಾಬಾ ತೆರಿಪೇರು ಈ ಶಾಸ್ತ್ರನು ಶಾಸ್ತ್ರಡು ಭಕ್ತಿ ಮಾರ್ಗದ ದುಂಡು. ರಾವಣ ರಾಜ್ಯ ಉಪ್ಪುನಗ ಅರ್ಧಕಲ್ಪ ಭಕ್ತಿ ಮಾರ್ಗ ನಡಪುಂಡು. ರಾವಣನ ಏಪೊಡ್ದಿಂಚಿ ಪೊತ್ತವೆರು ಪಂಡ್ದು ಏರೆನ ಆಂಡಲ ಕೇನ್ಲೆ ಅಪಗಾಕುಲು ಪರಂಪರೆರ್ದು ಪಂದ್ ಪನ್ಪೆರು. ಅರೆ ಪರಂಪರೆರ್ದಂತೂ ರಾವಣ ಪೂಜೆ ತೆರಿಯಂದಿನಪ್ಪುನ ಕಾರಣ ಪರಂಪರೆರ್ದು ಪಂದ್ ಪನ್ಪೆರು. ರಾವಣ ರಾಜ್ಯ ಏಪೊಡ್ದಿಂಚಿ ಶುರುವಾಪುಂಡು ಪಂದ್ ಇತ್ತೆ ನಿಕುಲು ಜೋಕ್ಲೆಗ್ ಸ್ಮೃತಿ ಬೈದುಂಡು. ರಚಯಿತ ಬೊಕ್ಕ ರಚನೆದ ರಹಸ್ಯನು ನಿಕುಲು ತೆರಿಯೊಂದರು. ಇತ್ತೆ ಬಾಬಾ ತೆರಿಪೇರು ಜೋಕ್ಲು ಏನ ನೊರಿಯನ್ ನೆನಪು ಮಲ್ಪುಲೆ ಅಪಗ ಪಾಪಲು ಭಸ್ಮ ಆಪುಂಡು. ಇತ್ತೆ ಪರಸ್ಪರ ಇಂದು ಎಚ್ಚರಿಕೆಯನ್ನು ಕೊರ್ಪರು. ಜೊತೆಟು ತಿರುಗಾಡ್ರೆ ಬಲಿಪೆರೆ ಪೋನಗ ಸಹ ಇಂದುವೆ ಪಂಡ ತಿರುಗೊಂದು ಪುನಗ ಇಂದುವೆ ಪಾತೆರನು ಪಾತೆರ್ಲೆ. ನಿಕಲ್ನ ಗುಂಪು ಮಾತಲ ಈ ನೆನಪುಡಿತದು ತಿರುಗೊಂದುಪ್ಪರು. ನಿಕ್ಲ ಶಾಂತಿದ ಪ್ರಭಾವ ಮಸ್ತ್ ಆಪುಂಡು. ಪಾದ್ರಿಲು ಸಹ ಮಸ್ತ್ ಶಾಂತಿಡಿತದು ಕ್ರೈಸ್ತನ ನೆನಪುಡು ಪೋಪೆರು. ಏರ್ನ ಕಡೆಲ ತೂಪುಜೆರು. ನಿಕುಲಂತೂ ಹೆಚ್ಚ ನೆನಪುಡು ಪೋಲಿ. ದೇಪಂಡ ಜಂಜಾಟ ಇಜ್ಜಿ ಮಸ್ತ್ ಎಡ್ಡೆ ವಾಯುಮಂಡಲ ಉಂಡು. ಪಿದೈಗ್ ಮಸ್ತ್ ಚೀಚಿ ವಾಯುಮಂಡಲ ಉಂಡು. ಆಯ್ನೆರ್ದವರ ಸನ್ಯಾಸಿಲ್ನ ಆಶ್ರಯಲ ಸಹ ಮಸ್ತ್ ದೂರ ಉಪ್ಪುಂಡು. ನಿಕಲ್ನ ನಿಕಲ್ನಂತೂ ಬೇಹದ್ದದ ಸನ್ಯಾಸವಾದುಂಡು. ಪರತ್ ಪ್ರಪಂಚ ನನ್ನ ದಾನೆ ಪೋಂಡು ಇಂದು ಸ್ಮಶಾನವಾದುಂಡು. ಇಂದುವೇ ಕೂಡ ಸ್ವರ್ಗ ಆಪುಂಡು. ಅಲ್ಪ ವಜ್ರ ರತ್ನದ ಮಹಲ್ ಉಪ್ಪುಂಡು. ಈ ಲಕ್ಷ್ಮೀ ನಾರಾಯಣರು ಸ್ವರ್ಗದ ಮಾಲೀಕ ಆದುಲ್ಲೆರತ್ತೆ ಇತ್ತೆ ಇಜ್ಜೆರು. ಯಾನ್ ಕಲ್ಪ ಕಲ್ಪಲ ಕಲ್ಪದ ಸಂಗಮೆಗೊಟ್ಟು ಬರ್ಪೆ ಪಂದು ಬಾಬಾ ತೆರಿಪೆರು. ಈ ಸೃಷ್ಟಿ ಚಕ್ರ ಪುನರಾವರ್ತನೆ ಆಪುಂಡು. ಇತ್ತೆ ಬಾಬಾ ಸ್ಮೃತಿ ಕನ ಕನಪುನೆರ್ದವರ ನಿಕ್ಲೆಗ್ ಮಾತ ಸ್ಮೃತಿ ಬೈದುಂಡು. ಸುರುಕು ಬುದ್ಧಿಡು ಎಂಚಿನಲ ಇಜ್ಜಂಡು. ಏಪ ಈ ಸ್ಮೃತಿತ ನಶೆಟುಪ್ಪರೋ ಅಪಗ ಬೇತೆಕ್ಲೆಗ್ಲ ಖುಷಿರ್ದು ತೆರಿಪವರು. ಸ್ಮೃತಿಟಿತ್ತೊಂದು ನಿಕುಲು ಗೃಹಸ್ಥನು ಸಂಭಾಲನೆ ಮಲ್ಪೊಡಾಪುಂಡು. ಎಡ್ಡೆ ವಿಷಯ. ಸದಾ ಸ್ಮೃತಿತ ನಸೆಟುಪ್ಪುನಂಚಿನ ಮಧುರ ಮಧುರಾತಿ ಮಧುರ ಕಳೆದು ತಿಕ್ಕಿನ ತಿರುಗದು ತಿಕ್ಕಿನ ಜೋಕ್ಲನ ಪ್ರತಿ ಮಾತಾ ಪಿತಾ ಬಾಪ್ದಾದನ ನೆನಪು ಪ್ರೀತಿ ಬೊಕ್ಕ ಸುಪ್ರಭಾತ. ಆತ್ಮಿಕ ಜೋಕ್ಲೆಗ್ ಆತ್ಮಿಕ ಬಾಬನ ನಮಸ್ತೆ. ಆತ್ಮಿಕ ಬಾಬಾಗ ಆತ್ಮಿಕ ಜೋಕ್ಲೆರ್ದು ನೆನಪು ಪ್ರೀತಿ ಬೊಕ್ಕ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗಾದ ಮುಖ್ಯ ಸಾರ. ಒಂಜಿ ನಾಟಕದ ಆದಿ ಮಧ್ಯ ಅಂತ್ಯನು ಎಡ್ಡೆ ತೆರಿದು ಸ್ಮೃತಿಟ್ಟು ದೀವೊಂದು ಬೇತೆಕ್ಲೆಗ್ಲ ಸ್ಮೃತಿ ಕನವಡಾಪುಂಡು. ಜ್ಞಾನದ ಅಂಜನನು ಕೊರ್ದು ಅಜ್ಞಾನ ಅಂಧಕಾರನು ದೂರ ಮಲ್ಪೊಡಾಪುಂಡು. ರಡ್ಡ್ ಬ್ರಹ್ಮ ಬಾಬನ ಸಮಾನ ಅರ್ಪಣೆ ಆಪುನೆಟ್ ಸಂಪೂರ್ಣ ಅನುಸರಣೆ ಮಲ್ಪೊಡು. ಶರೀರ ಸಹಿತವಾದ ಮಾತಲ ಸಮಾಪ್ತಿಯಾರುಂಡು. ಆಯ್ನೆರ್ದವರ ಐರ್ದಲ ಸುರುಕೆ ಬದುಕುದಿತ್ತದು ಸೈಯೋಡು. ಇಂದೆರ್ದ ಅಂತಿಮ ಸಮಯಡು ಎಂಚಿನಲ ನೆನಪಾಯರ ಬಲ್ಲಿ. ವರದಾನ ವಿಶೇಷತೆದ ಸಂಸ್ಕಾರನು ಸ್ವಾಭಾವಿಕ ಸಂಸ್ಕ ಸ್ವಭಾವವಾದ ಮಲ್ತೊಂದು ಸಾದ್ ಸಾಧಾರಣತೆಯನ್ನು ಸಮಾಪ್ತಿ ಮಲ್ಪುನಂಚಿನ ಮರುಜೀವ ಭವ. ಸ್ವಭಾವ ಒವುಂಡು ಅವು ಸ್ವತವಾದ ತನ್ ತನಗ ತಾನೇ ತನ್ನ ಕೆಲಸನು ಮಲ್ತೊಂದುಪ್ಪುಂಡು. ತನ್ನಾತಿಗೆ ಅವು ಕೆಲಸನು ಮಲ್ತೊಂದುಪ್ಪುಂಡು. ಯೋಚನೆ ಮಲ್ಪೊಡಾವಡ್ ಮಲ್ಪೊಡಾವಡ್ ಮಲ್ಪುನಾವಡ್ ಅಗತ್ಯ ಉಪ್ಪುಜಿ. ಆಂಡ ಸ್ವತವಾದ ಆದ್ ಬುಡ್ಪುಂಡು. ಅವೇ ರೀತಿ ಮರುಜೀವ ಜನ್ಮಧಾರಿ ಬ್ರಾಹ್ಮಣರ್ನ ಸ್ವಭಾವನೆ ಆದುಂಡು ವಿಶೇಷ ಆತ್ಮದ ವಿಶೇಷತೆಯವು. ಈ ವಿಶೇಷತೆದ ಸಂಸ್ಕಾರ ಸ್ವಾಭಾವಿಕ ಸ್ವಭಾವ ಆದ್ ಬುಡ್ಪುಂಡು. ಬೊಕ್ಕ ಪ್ರತಿ ಒರಿಯನ ಹೃದಯರ್ದು ಪಿದೈ ಬರಡು. ಇಂದು ಎನ್ನ ಸ್ವಭಾವ ಆದುಂಡು. ಸಾಧಾರಣತೆ ಪರತು ಸ್ವಭಾವ ಆದುಂಡು, ಇತ್ತೆದತ್ತು. ದಯಪಂಡ ಪೊಸ ಜನ್ಮ ಪಡೆದುಪ್ಪರು. ಆಯ್ನೆರ್ದವರ ಪೊಸ ಜನ್ಮದ ಸ್ವಭಾವ ವಿಶೇಷತೆಯಾದುಂಡು ಹೊರತು ಸಾಧಾರಣತೆದತ್ತು. ಸ್ಲೋಗನ್: ಘನತೆತ್ತಿನಕುಲು ಏರ್ ಪಂಡ ಏರು ಸದಾ ಜ್ಞಾನರತ್ನದ ಜೊತೆ ಗೊಬ್ಬೊಂದುಪ್ಪೆರು ಹೊರತು ಕಲ್ಲುದ ಜೊತೆ ಅತ್ತು. ಅಚ್ಚ, ಓಂ ಶಾಂತಿ.